ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿಯ ಇಂದಿನ ಭಾವನೆಗಳು ಏನಿರಬಹುದು, ಅವ್ರ ಫೀಲಿಂಗ್ಸ್ ಏನಿರಬಹುದು ನಿಮ್ಮ ಬಗ್ಗೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಈಗ ನಿಮ್ಮ ಬಗ್ಗೆ ಏನೇನು ಫೀಲಿಂಗ್ಸ್ ಇದೆ? I feel you don't need me any more ಹಾಗೆ ಹೇಳ್ತಾ ಇದ್ದಾರೆ. Let us spend time together, let us work on our dreams together ಹಾಗೆ ಬರ್ತಾ ಇದೆ. I regret to hide truth from you. ಏನೋ ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ, ಅದರಿಂದ ಅವ್ರಿಗೆ ರಿಗ್ರೆಟ್ಸ್ ಇದೆ. ಏನೋ ನಿಮಗೆ ಸುಳ್ಳು ಹೇಳಿದ್ದಾರೆ ಅನ್ನೋದಿದೆ. ನೀವು ಅವ್ರ ಜೊತೆ ಹೆಚ್ಚು ಮಾತಾಡ್ತಾ ಇಲ್ಲ, ಅದಕ್ಕೋಸ್ಕರ ಅವರು I feel you don't need me any more ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕು ಅನ್ನೋದಿದೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಿದೆ. ಜೀವನದ ಬಗ್ಗೆ ತುಂಬ ಕನಸುಗಳಿದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಸಂಬಂಧಗಳಲ್ಲಿ ಒಂದೊಂದು ಸರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ, ಆದರೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಇಲ್ಲಿ ಜಸ್ಟಿಸ್ ಬರ್ತಾ ಇದೆ. ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನೋ ಒಂದು ಅರ್ಥ ಕೊಡುವಂಥ ಕಾರ್ಡ್ ಕಿಂಗ್ ಆಫ್ ಸಾರ್ಟ್ಸ್. ಹಾಗೆ ಡೆತ್ ಕಾರ್ಡ್ ಬರ್ತಾ ಇದೆ, ಸಿಕ್ಸ್ ಆಫ್ ಸಾರ್ಟ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಇಲ್ಲಿ ಏಸ್ ಆಫ್ ಸಾರ್ಟ್ಸ್ ಇದೆ. ಇಬ್ಬರಲ್ಲೂ ಏನೋ ಮಾತುಕತೆಗಳಾಗಿದೆ, ಅದರಿಂದ ನಿಮಗೆ ಹರ್ಟ್ ಆಗಿದೆ ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಆದರೆ ಸಮಾಧಾನವಾಗಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇವೆಲ್ಲದ್ರಿಂದ ನಿಮಗೂ ಸಹ ಬೇಜಾರಾಗಿರ್ಬೋದು. ಎಷ್ಟೋ ಸರಿ ನೀವು ಅಂದ್ಕೊಂಡಿದ್ದೀರಾ ಇಲ್ಲಿಂದ ನಾನು ಮೂವ್ ಆನ್ ಆಗಬೇಕು ಹಾಗೆ ನಿಮ್ಗೆ ಅನ್ನಿಸ್ತಾ ಇದೆ. ಆದರೆ ಇವರು ನಿಮ್ಮ ಜೊತೆ ಸಂತೋಷವಾಗಿದ್ದಾರೆ, ಏನೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಕನಸುಗಳಿದೆ ಸರಿ, ಅದಕ್ಕೆ ಪ್ರಯತ್ನನೂ ಮುಖ್ಯ ಅಲ್ವಾ? ಆದರೆ ನಿಮ್ಗೇನೂ ಕ್ಲಾರಿಟಿ ಕೊಡ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ, ಅದರಿಂದ ನಿಮಗೂ ಕನ್ಫ್ಯೂಷನ್ ಇದೆ. ಇಲ್ಲಿ ಅವ್ರಿಗೆ ಏನೋ ಪ್ರಾಬ್ಲಮ್ಸ್ ಇದೆ, ಅದು ಪರ್ಸನಲ್ ಆಗಿರಬಹುದು, ಇಮೋಷನಲ್ ಆಗಿರಬಹುದು. ಅದಕ್ಕೋಸ್ಕರ ನಿಮ್ಗೇನೂ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ. ಆದರೆ ನೀವು ಅಂದರೆ ಸಂತೋಷ ಇದೆ. ಈ ಒಂದು ಸಂಬಂಧನ ಕಂಟಿನ್ಯೂ ಮಾಡಬೇಕು ಅನ್ನೋದಿದೆ. ಆಗಾಗ ಇಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಜಗಳಗಳು ಮಾಡ್ಕೋತೀರಾ, ಆದರೆ ಮತ್ತೆ ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಇದಕ್ಕೆ ಇಲ್ಲಿಂದ ಏನು ಬರುತ್ತೆ ನೋಡೋಣ.
ಇಲ್ಲಿ ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. ಹಾಗೆ ಹರ್ಮಿಟ್ ಕಾರ್ಡ್ ಬರ್ತಾ ಇದೆ. ಮತ್ತೊಂದು ಟೆನ್ ಆಫ್ ಕಪ್ಸ್ ಇದೆ. ಮತ್ತೊಂದು ಸ್ಟಾರ್ ಕಾರ್ಡ್ ಬರ್ತಾ ಇದೆ. ಹಾಗೆ ಪೇಜ್ ಆಫ್ ಕಪ್ಸ್ ಇದೆ. ಇಲ್ಲಿ ನೈನ್ ಆಫ್ ಕಪ್ಸ್ ಇದೆ. ನೈನ್ ಆಫ್ ಕಪ್ಸ್ ಎನರ್ಜಿ ಎರಡೆರಡು ಸರಿ ಬರ್ತಾ ಇದೆ ನಿಮಗೆ. ಈ ಫ್ರೆಂಡ್ಶಿಪ್ನಲ್ಲಿ ಇಬ್ರಿಗೂ ಸಂತೋಷ ಇದೆ, ಹ್ಯಾಪಿನೆಸ್ ಇದೆ. ಆದರೆ ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಆಗಾಗ ಜಗಳಗಳು ಮಾಡ್ಕೋತೀರಾ. ಒಂದೊಂದ್ಸರಿ ಎಷ್ಟೇ ಆತ್ಮೀಯತೆ ಬೆಳೆದಿದ್ರೂ ಅದಕ್ಕೊಂದು ಅರ್ಥ ಕೊಡೋಕ್ಕಾಗಲ್ಲ, ಮದುವೆ ಮಾಡ್ಕೊಳಕ್ಕಾಗಲ್ಲ, ಒಟ್ಟಿಗೆ ಜೀವನ ಮಾಡೋಕ್ಕಾಗಲ್ಲ. ಆ ಪರಿಸ್ಥಿತಿ ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಯಾವುದೋ ಒಂದು ಕಂಟ್ರೋಲಿಂಗ್ ಎನರ್ಜಿ ಬರ್ತಾ ಇದೆ. ಅದರಿಂದ ಬೇಜಾರಿದೆ, ಆಗಾಗ ಯೋಚನೆ ಮಾಡೋದಿದೆ. ಅವ್ರಿಗೂ ಜೀವನದಲ್ಲಿ ತುಂಬ ಕನಸುಗಳಿದೆ, ಅದಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ. ಏನೇನೋ ಹಳೆ ನೆನಪುಗಳು ಸಹ ಇದೆ. ಹಾಗೆ ಇಲ್ಲಿ ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ. ಅದು ವರ್ಕ್ ರಿಲೇಟೆಡ್ ಆಗಿರಬಹುದು ಅಥವಾ ಬಿಸ್ನೆಸ್ ರಿಲೇಟೆಡ್ ಆಗಿರಬಹುದು. ಮುಂದೆ ಜೀವನ ಮಾಡೋಕ್ಕೆ ದುಡ್ಡಿನ ಅವಶ್ಯಕತೆಯೂ ಇರುತ್ತೆ ಅಲ್ವಾ? ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ಕೇರಿಂಗ್ ಭಾವನೆ ಇದೆ. ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಿದೆ. ಮುಂದಿನ ಜೀವನದ ಬಗ್ಗೆ ನಿಮ್ಮ ಜೊತೆ ಕೂತು ಮಾತಾಡಬೇಕು ಅನ್ನೋ ಮನಸ್ಸಿದೆ. ಹಿಂದೆನೂ ಸಹ ಅವ್ರು ನಿಮಗೆ ತುಂಬ ಸುಳ್ಳು ಹೇಳಿರ್ಬೋದು, ಅದು ನಿಮಗೂ ಗೊತ್ತಿದೆ. ಅದ್ರ ಬಗ್ಗೆ ಈಗ ಅವ್ರಿಗೆ ಪಶ್ಚಾತ್ತಾಪ ಇದೆ. ನಾನು ಸುಳ್ಳು ಹೇಳಬಾರ್ದಿತ್ತು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ಕೇಳೋಣ. ಎಕ್ಸ್ಪೀರಿಯನ್ಸಿಂಗ್ ಬರ್ತಾ ಇದೆ, ಮತ್ತೊಂದು ಟ್ರಾವೆಲಿಂಗ್, ಹಾಗೆ ಬ್ರೇಕ್ ಥ್ರೂ, ಮತ್ತೊಂದು ಸೋರ್ಸ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು ಲೆಟ್ಟಿಂಗ್ ಗೋ ಬರ್ತಾ ಇದೆ. ಬಾಟಮ್ನಲ್ಲಿ ಬರ್ಡನ್ ಇದೆ. ನಿಮ್ಗೇನೂ ಹೇಳೋಕ್ಕಾಗ್ತಾ ಇಲ್ಲ, ಏನೂ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ, ಆ ಬರ್ಡನ್ ಇದೆ ಅವ್ರಿಗೆ. ಇಮೋಷ್ನಲ್ ಆಗಿ ಡಿಸ್ಟರ್ಬ್ ಆಗಿದ್ದಾರೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಇಲ್ಲಿ ಇಬ್ಬರು ಥಾಟ್ ಪ್ರೋಸೆಸ್ ಬೇರೆ ಬೇರೆ ಥರ ಇದೆ. ಅವ್ರಿಗೆ ನಿಮ್ಮ ಜೊತೆ ಮಾತಾಡಬೇಕು ಅನ್ನೋದಿದೆ. ನೀವು ಅವರಿಂದ ಕ್ಲಾರಿಟಿ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ. ಈಗ ಯಾಕೋ ಏನೋ ಸೈಲೆಂಟ್ ಆಗಿದ್ದೀರಾ ನೀವು. ಬರೀ ಕನಸು ಕಾಣೋದೇ ಜೀವನ ಅಲ್ಲ ಹಾಗೂ ನಿಮ್ಗನ್ನಿಸ್ತಾ ಇದೆ. ಹಾಗೆ ನೀವಿಲ್ಲಿ ಬ್ರೇಕ್ ತಗೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಸ್ವಲ್ಪ ದಿನದಿಂದ ಸೈಲೆಂಟ್ ಆಗಿದ್ದೀರಾ, ಆದರೆ ಈ ಎಲ್ಲ ನೆಗೆಟಿವಿಟಿಗಳನ್ನ let go ಮಾಡಿ ಅನ್ನೋದು ಬರ್ತಾ ಇದೆ. ಅವರೇ ಬೇರೆ ಥರ ಯೋಚನೆ ಮಾಡ್ತಾರೆ, ನೀವೇ ಬೇರೆ ಥರ ಯೋಚನೆ ಮಾಡ್ತೀರಾ. ಇದರಿಂದ ಇಲ್ಲಿ ಯಾವುದೇ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅನ್ನೋದಿದೆ. ಇಲ್ಲೊಂದು ಸನ್ ಕಾರ್ಡ್ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಇದೆ. ಎಲ್ಲರ ಜೀವನನೂ ಒಂದೇ ಥರ ಇರಲ್ಲ, ಎಲ್ಲರ ಸಮಸ್ಯೆಗಳೂ ಒಂದೇ ಥರ ಇರಲ್ಲ. ನಿಮ್ಗೆ ಹಿಂದೆ ಏನೇನೋ ಪ್ರಾಮಿಸ್ ಮಾಡಿರ್ಬೋದು, ಇವತ್ತಿನ ದಿವಸ ನಡ್ಸ್ಕೊಡೋಕ್ಕಾಗ್ತಾ ಇಲ್ಲ, ಆ ರಿಗ್ರೆಟ್ಸ್ ಇದೆ. ಈಗ ನೀವು ಸೈಲೆಂಟ್ ಆಗಿರೋದ್ರಿಂದ ಏನೋ ಫೀಲ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ.
ಡಿಸ್ಕಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಇನ್ನೇನಿದೆ ಅವ್ರ ಫೀಲಿಂಗ್ಸ್ ಕೇಳೋಣ. ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಅವ್ರ ಭಾವನೆಗಳು ಏನಿದೆ? You are more than just a friend ಅಂತ ಹೇಳ್ತಾ ಇದ್ದಾರೆ ನೋಡಿ. I am waiting for positive response. I feel uncomfortable with you. You don't love me, you love my money. I do love you ಹಾಗೆ ಹೇಳ್ತಾ ಇದ್ದಾರೆ. I hide my feelings for you. ಎಷ್ಟೋ ಸರಿ ಅವ್ರು ಸುಳ್ಳು ಹೇಳಿದ್ದಾರೆ ಅಂತ ನಿಮಗೆ ನಾನು ಹೇಳ್ದೆ ಆಗಲೇ. ನೀವು ಇಷ್ಟ ಇದ್ರೂ ಅವರೇನು ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ, ಏನೂ ಹೇಳ್ತಾ ಇಲ್ಲ. ನೀವು ಅವ್ರಿಗೆ ಒಂದು ಒಳ್ಳೆ ಫ್ರೆಂಡ್ಗಿಂತ ಹೆಚ್ಚಾಗಿದ್ದೀರಾ, ಆದರೆ ಏನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ನಿಮ್ಮಿಂದ ಪಾಸಿಟಿವ್ ರೆಸ್ಪಾನ್ಸ್ಗೆ ಕಾಯ್ತಾ ಇದ್ದಾರೆ. ಒಂದೊಂದ್ಸರಿ ಅವ್ರಿಗೆ ಈ ನಿಮ್ಮ ಸ್ವಭಾವ ಅನ್ಕಂಫರ್ಟಬಲ್ ಆಗುತ್ತೆ, ಸಿಟ್ಟು ಬರುತ್ತೆ. ಆದ್ರೂ ಅವರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅನ್ನೋದಿದೆ ಇಲ್ಲಿ. ಇವೆಲ್ಲದ್ರ ಬಗ್ಗೆ ಅವರು ನಿಮ್ಮ ಜೊತೆ ಕೂತ್ ಮಾತಾಡಬೇಕು ಅನ್ನೋದಿದೆ. ಲೈಫಲ್ಲಿ ಒಂದೊಂದ್ಸರಿ ಯಾರನ್ನೂ ಭೇಟಿ ಆಗ್ತೀರಾ, ಅಲ್ಲಿ ಆತ್ಮೀಯತೆ ಬೆಳೆಯುತ್ತೆ. ಏನೂ ಆ್ಯಕ್ಷನ್ ತಗೊಳಕ್ಕಾಗಲ್ಲ, ಆದರೆ ಆ ವ್ಯಕ್ತಿನ ಮರೆಯೋಕ್ಕೂ ಆಗಲ್ಲ. ಆ ಪರಿಸ್ಥಿತಿ ಇವ್ರದ್ದಾಗಿದೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ? ಮೆಸೇಜ್ಗಳು ನೋಡೋಣ. ಚೂಸ್ ಎ ನ್ಯೂ ಡೈರೆಕ್ಷನ್ ಅನ್ನೋದು ಬರ್ತಾ ಇದೆ. ಮತ್ತೊಂದು ನೋ ನೀಡ್ ಟು ವರಿ. ಮತ್ತೊಂದು within the next few weeks get more information ಅನ್ನೋದಿದೆ. ಒಂದೊಂದ್ಸರಿ ನಮ್ಮ ಕೆಲಸಗಳು ಏನೂ ಆಗಿಲ್ದಿರುವಾಗ ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟ್ ಮಾಡಬೇಕಾಗತ್ತೆ, ದೇವರ ಮೊರೆ ಹೋಗಬೇಕಾಗತ್ತೆ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅನ್ನೋದು ಬರ್ತಾ ಇದೆ. ಇಲ್ಲಿ ಒಳ್ಳೆ ಸಮಯಕ್ಕೋಸ್ಕರ ನೀವು ಕಾಯಬೇಕಾಗತ್ತೆ. ಹಾಗೆ ನೋ ನೀಡ್ ಟು ವರಿ ಅನ್ನೋದು ಬರ್ತಾ ಇದೆ. ಯಾಕೆಂದರೆ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತುಕತೆ ಆಡಬೇಕು ಅಂತ ಅನ್ನೋದಿದೆ. ಕೆಲವೇ ವಾರಗಳಲ್ಲಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದಿದೆ. ಅವ್ರದ್ದು ಯಾವುದೇ ಸಮಸ್ಯೆಗಳಾಗಿರಬಹುದು, ಫೈನಾನ್ಷಿಯಲ್ ಆಗಿರಬಹುದು, ಪರ್ಸನಲ್ ಆಗಿರಬಹುದು, ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದಿದೆ. ಆದ್ದರಿಂದ ಚೂಸ್ ಎ ನ್ಯೂ ಡೈರೆಕ್ಷನ್. ನಿಮ್ಮ ಯಾವುದೇ ನೆಗೆಟಿವಿಟಿಗಳನ್ನ ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಸರಿಯಾಗುತ್ತೆ, ನಿಮ್ಮ ಜೊತೆ ಕೂತು ಮಾತಾಡಬೇಕು ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.